ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ನಾವು ಕರೆಂಟ್ ಅಫೇರ್ಸ್ನ ಮುಂದುವರಿದ ಭಾಗವನ್ನು ನೋಡ್ಕೊತ ಹೋಗೋಣ. ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ. ಮುಂದಿನ ಒಂದು currentaffairs ಏನಿದೆ ಇವತ್ತಿಂದ ಒಂದು ನೋಡ್ಕೊತ ಹೋಗೋಣ. ಅದಕ್ಕಿಂತ ಮುಂಚೆ ನಾವು ಹಿಂದಿನ ಒಂದು currentaffairs ಕ್ಲಾಸಲ್ಲಿ ಒಂದು ಕ್ವಿಜ್ ಕೊಟ್ಟಿದ್ದೆ, ಅದಕ್ಕೆ ಸರಿಯಾದ ಉತ್ತರಗಳು ಇಲ್ಲಿದ್ದಾವೆ. ಇವತ್ತು ನಾವು ನೋಡ್ಕೊತ ಹೋಗೋಣ. ಪ್ರಶ್ನೆ ಈ ರೀತಿ ಇರಿದೆ. ಸೊ ಮೋಡ ಕವಿದ ರಾತ್ರಿಯಲ್ಲಿ ಇಬ್ಬನಿಗಳು ಏಕೆ ರೂಪುಗೊಳ್ಳುವುದಿಲ್ಲ ಅನ್ನೋದು ಈ ಒಂದು UPSC ಪ್ರಶ್ನೆಯಾಗಿತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೋಡಗಳು ಭೂಮಿಯ ವಿಕಿರಣವನ್ನು ಪ್ರತಿಫಲಿಸುತ್ತವೆ ಅನ್ನೋದು ಸರಿಯಾದ ಉತ್ತರ. ಸೊ ನಾವು ಮುಂದಿನ ಒಂದು ಪ್ರಶ್ನೆ ನೋಡ್ಕೋತಾ ಆದರೆ, ಬೆಂಗಳೂರು ನಗರಾಭಿವೃದ್ಧಿ BBMPನ ಒಂದು ಸ್ಥಳಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನೋದೊಂದು ಮಾಡ್ತಾರೆ. ಅಲ್ಲಿ 5 ವಿಭಾಗಗಳಿರ್ತವೆ. ಸೊ ಅದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೆಪ್ಟೆಂಬರ್ 2. ಸೊ ಮುಂದಿನ ಒಂದು ಪ್ರಶ್ನೆ ಏನಿತ್ತು ಅಂದರೆ, ಗ್ರೇಟ್ ರೆಡ್ ಸ್ಪಾಟ್ ಎಂದು ಕರೆಯಲ್ಪಡುವ ಬೃಹತ್ ಆಂಟಿ ಸೈಕ್ಲೋನ್ ಚಂಡಮಾರುತವು ಯಾವ ಗ್ರಹಕ್ಕೆ ಸಂಬಂಧಿಸಿದ್ದು? ಇದು ಒಂದು currentaffairs ಆಗಿರುತ್ತೆ. ಸೊ ಅದು ಸಂಬಂಧಪಟ್ಟಿದ್ದು ಗುರುಗ್ರಹಕ್ಕೆ. ಇದು ರೀಸೆಂಟಾಗಿ ನ್ಯೂಸಲ್ಲಿತ್ತು. ಯಾರ್ಯಾರು PC ಓದ್ತಾ ಇದ್ದರೆ ಎಕ್ಸಾಮ್ ಈಗ ಆಲ್ರೆಡಿ ನೋಟಿಫಿಕೇಷನ್ ಆಗ್ತಾ ಇದೆ. ಸೊ ಅದಕ್ಕೆ PS ಆಗಿ ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ಳಿ. ಸೊ ಮುಂದಿನ ಪ್ರಶ್ನೆ, ಈ ಕೆಳಗಿನಗಳನ್ನು ಪರಿಗಣಿಸಿ. ಚಿಟ್ಟೆಗಳು, ಮೀನು ಮತ್ತು ಕಪ್ಪೆಗಳು ಇವುಗಳಲ್ಲಿ ಎಷ್ಟು ವಿಷಯಕಾರಿ ಜಾತಿಗಳಿವೆ? ಸೊ ಇಲ್ಲಿ 3 ವಿಷಯಕಾರಿ ಜಾತಿಗಳು ಕಂಡುಬರುತ್ತವೆ. ಚಿಟ್ಟೆಯಲ್ಲಿ ಕೂಡ ಕೆಲವು ವಿಷಯಕಾರಿ ಜಾತಿಗಳಿವೆ, ಮೀನುಗಳಲ್ಲಿ ಕೆಲವು ವಿಷಯಕಾರಿ ಜಾತಿಗಳಿವೆ. ಆಬ್ವಿಯಸ್ಲಿ ನೀವೇನೋ ಕಪ್ಪೆಗಳಲ್ಲಿ ಕೂಡ ಒಂದು ವಿಷಯಕಾರಿ ಆದಂಥ ಜಾತಿಗಳು ನಾವು ನೋಡ್ತಾ ನೋಡ್ತಾ ಬರ್ತವೆ. ಸೊ ಕೊನೆಯ ಪ್ರಶ್ನೆ ನಾನು ಮೊನ್ನೆ ಕೇಳಿದ್ದು ನಿಮಗೆ, ಕೆಲವೊಮ್ಮೆ ಸುದ್ದಿಗಳಲ್ಲಿ ಕಂಡುಬರುವ ರೆಡ್ ಸ್ಯಾಂಡರ್ಸ್ಗೆ ಸಂಬಂಧಿಸಿದಂತೆ ಹೇಳಿಕೆಗಳನ್ನು ಪರಿಗಣಿಸಿ. ಇದು ದಕ್ಷಿಣ ಭಾರತದ ಒಂದು ಭಾಗದಲ್ಲಿ ಕಂಡುಬರುವ ಮರದ ಪ್ರಭೇದವಾಗಿದೆ. ಇದು ಮರದ ಪ್ರಭೇದ ಸರಿಯಾಗಿದೆ. ದಕ್ಷಿಣ ಭಾರತದ ಉಷ್ಣವಲಯದಲ್ಲಿ ಮಳೆಗಾಡು ಪ್ರದೇಶದಲ್ಲಿ ಇದು ಅತ್ಯಂತ ಪ್ರಮುಖವಾದ ಮರಗಳಲ್ಲಿ ಒಂದಾಗಿದೆ. ಸೊ ಇದು ರಾಂಗ್, ಇದು ಉಷ್ಣವಲಯದಲ್ಲಿ ಕಂಡುಬರುವುದಿಲ್ಲ, ಶುಷ್ಕ ವಲಯದಲ್ಲಿ ಕಂಡುಬರುತ್ತದೆ. ಸೊ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ 1. ನೋಡೋಣ ಹಾಗಾದರೆ currentaffairs ಏನಿದೆ ಅಂತ ನೋಡ್ಕೊತಾ ಹೋದರೆ, ಸೆಪ್ಟೆಂಬರ್ 4ನ್ನು ನಾವು ರಾಷ್ಟ್ರೀಯ ವನ್ಯಜೀವಿ ದಿನ ಅಂತ ಆಚರಿಸ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಜೀವ ವೈವಿಧ್ಯ ಸಂರಕ್ಷಣೆಯ ಮಹತ್ವ ಮತ್ತು ಅಳಿವಿನಂಚಿನಲ್ಲಿರುವ ಪ್ರದೇಶಗಳನ್ನು ರಕ್ಷಿಸಲು ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ 4ರಂದು ರಾಷ್ಟ್ರೀಯ ವನ್ಯಜೀವಿ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಪ್ರಶ್ನೆ ಕೇಳ್ಬೋದಪ್ಪ ಮುಂದೆ ಬರುವಂತಹ PC exam ಆಗಿರ್ಬೋದು ಅಥವಾ PSI exam ಆಗಿರ್ಬೋದು, ಇನ್ನಿತರ ಗ್ರೂಪ್ ಡಿ ಮತ್ತು ಗ್ರೂಪ್ ಸಿ ಎಕ್ಸಾಮ್ಗಳಲ್ಲಿ ಯಾವ ರೀತಿ ಕೇಳ್ತಾರೆ ಡೈರೆಕ್ಟ್ ಕ್ವಶನ್ಸ್ ಇರುತ್ತೆ. ನ್ಯಾಷನಲ್ ವೈಲ್ಡ್ ಲೈಫ್ ಡೇಯನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಸೊ ಸರಿಯಾದ ಉತ್ತರ ಸೆಪ್ಟೆಂಬರ್ 4. ದಾದಾಬಾಯಿ ನವರೇಜಿಯವರ ಒಂದು ಜನ್ಮದಿನ ಇತ್ತು. ಸೊ ಇವರಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದರೂ ಬರಬಹುದು ಮುಂದಿನ ದಿನಗಳಲ್ಲಿ. ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದಪ್ಪ ಅಂದರೆ ಇವರು ಯಾವ ಒಂದು ಸಿದ್ಧಾಂತಕ್ಕೆ ಪ್ರತಿಪಾದಿಸಿದವರು ಇಂಪಾರ್ಟೆನ್ಸನ್ನು ಪಡ್ಕೊಂಡಿದ್ದಾರೆ. ಅದು ಯಾವುದಪ್ಪ ಅಂದರೆ ಡ್ರೈನ್ ಆಫ್ ವೆಲ್ತ್, ಸಂಪತ್ತಿನ ಸೋರಿಕೆ ಅಂತಲೇ ಕರಿತೀವಿ ನಾವು. ಸಂಪತ್ತಿನ ಸೋರಿಕೆ PCಗೆ ವೆರಿ ವೆರಿ ಇಂಪಾರ್ಟೆಂಟು. ಸೊ ಈ ವರ್ಷ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಇವ್ರದ್ದು ಬರ್ತ್ಡೇ ಇತ್ತು. ಸೊ ಮುಂದಿನ ದಿನಗಳು ಏನಾದರೂ ನೋಟಿಫಿಕೇಶನ್ ಆಯಿತು ಅಂತಂದರೆ ಇವರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ನಾವು ನೋಡಬೇಕಾಗುತ್ತೆ. ಭಾರತದ ಇತಿಹಾಸದಲ್ಲಿ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಇವ್ರದ್ದು ಒಂದು ಗಣನೀಯ ಪಾತ್ರವಿದೆ. ಆದ ಕಾರಣ ಇವರ ಮೇಲೆ ಪ್ರಶ್ನೆಗಳು ಬಂದರೂ ಬರಬಹುದು. ಸೊ ಅದಕ್ಕೋಸ್ಕರ ನೋಡ್ಕೊಳ್ಳಿ. ಎರಡು ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದಪ್ಪ ಅಂದರೆ ಇವರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದಪ್ಪ ಅಂದರೆ ಡ್ರೈನ್ ಆಫ್ ವೆಲ್ತ್ ಅಂತ, ಸಂಪತ್ತಿನ ಸೋರಿಕೆ ಅಂತಲೂ ಕರಿತೀವಿ ನಾವು, ಸಂಪತ್ತಿನ ಹಿನ್ನಡೆ. ಸೊ ಇನ್ನೊಂದು ಏನಿದೆ, ಇವರು ಬರೆದಂತಹ ಪ್ರಮುಖವಾದಂತಹ ಪುಸ್ತಕ ಯಾವುದಪ್ಪ ಅಂದರೆ Poverty and Un British Rule in India ಅಂತ. ಇದು ಕೂಡ ಇಂಪಾರ್ಟೆಂಟ್. ಈ ಥರ PC ಎಕ್ಸಾಮಿಗೆ ಬಂದಿದೆ, PS ಎಕ್ಸಾಮ್ಸಿಗೆ ಬಂದಿದೆ. ಸೊ ಮತ್ತೆ ರಿಪೀಟ್ ಕೂಡ ಆಗ್ಬೋದು, ಅದನ್ನು ನಾವು ನೋಡ್ಕೋಬೇಕು. ಬನ್ನಿ, ಯಾರು ಮುಂದಿನ ಒಂದು currentaffairs ಏನಿತ್ತು, ಅದರ ಇಂಪಾರ್ಟೆನ್ಸ್ ಏನು ಅಂದರೆ BSS ಅಂದರೆ BSFನವರು ಡ್ರೋನ್ ಯುದ್ಧ ಶಾಲೆಯನ್ನು ಆರಂಭ ಮಾಡಿದ್ದಾರೆ. ಎಲ್ಲಿ ಅಂತ ನೋಡಬೇಕು. ಭಾರತದ ಗಡಿ ಭದ್ರತೆಯಲ್ಲಿ ತೊಡಗಿಕೊಂಡಿರುವ BSF ಅವರು ರಿಮೋಟ್ ನಿಯಂತ್ರಿತ ವೈಮಾನಿಕ ವೇದಿಕೆಗಳನ್ನು ಒಳಗೊಂಡಂತಹ ಆಧುನಿಕ ಯುದ್ಧಕ್ಕಾಗಿ ಡ್ರೋನ್ ಕಮಾಂಡುಗಳ ಮತ್ತು ಡ್ರೋನ್ ಯೋಧರ ವಿಶೇಷ ಘಟಕಗಳಿಗೆ ತರಬೇತಿ ನೀಡುತ್ತಿದ್ದಾರೆ. ಸೊ ಅದಕ್ಕೋಸ್ಕರ ಒಂದು ತರಬೇತಿ ಶಾಲೆಯನ್ನು ತೆಗೆದಿದ್ದಾರೆ. ಅದು ಎಲ್ಲಿ ಅನ್ನೋದು ಕೂಡ ನೋಡಬೇಕು, ಅದರ ಹೆಸರು ಏನದು ಕೂಡ ನೋಡಬೇಕಾಗುತ್ತೆ. So school of drone warfare ಅಂತ, ಸ್ಕೂಲ್ ಆಫ್ ಡ್ರೋನ್ ವಾರ್ಫೇರ್ ಇದನ್ನು ಓಪನ್ ಮಾಡಿದವರು ಯಾರು? ಗಡಿ ಭದ್ರತಾ ಪಡೆದವರು BSFನವರು. ಸೊ ಪ್ರಸ್ತುತ BSFನ ಒಂದು ಮಹಾನಿರ್ದೇಶಕರಾಗಿರ್ತಾರೆ ದಜ್ಲಿತ್ ಸಿಂಗ್ ಚೌಧರಿ ಅವರಾಗಿರ್ತಾರೆ. ಈ ರೀತಿ ನಾವು ಕ್ವಶನಲ್ಲಿ ನೋಡ್ಕೋಬೇಕಾಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಏನಿದೆ ನೋಡಿ, ಭಾರತದಲ್ಲಿ ಸ್ಕೂಲ್ ಆಫ್ ಡ್ರೋನ್ ವಾರ್ಫೇರನ್ನು ಯಾವ ಸಂಸ್ಥೆ ಸ್ಥಾಪಿಸಿದೆ? ಸೊ ಭಾರತೀಯ ಸೇನೆ, ಗಗನಯಾನ ಸಂಸ್ಥೆ, ಗಡಿ ಭದ್ರತಾ ಪಡೆ, ಭಾರತೀಯ ನೌಕಾಪಡೆ. So BSF is right answer. ಮುಂದೆ PC, ಯಾರು PC ಓದ್ತಾರೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲವು. currentaffairs ಮೇಲೆ ಮಿನಿಮಮ್ ಕ್ವಶನ್ಸ್ ಬಂದೇ ಬರ್ತವೆ ನಿಮಗೆ. ಮಿನಿಮಮ್ ಏನಂದರೂ 8ರಿಂದ 10 ಪ್ರಶ್ನೆಗಳು currentaffairs ಬೇಸ್ ಮೇಲೆ ಇರ್ತವೆ. currentaffairs ಡೈರೆಕ್ಟ್ ಕೇಳಿರ್ತಾನೆ.
ಇಲ್ಲ ಅಂದರೆ ನೀವು GK ನೋಡ್ತೀರಾ ಅಂತಂದರೆ ಕರೆಂಟ್ ಅಫೇರ್ಸಲ್ಲಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಬ್ಯಾಕ್ಗ್ರೌಂಡಲ್ಲಿ GK ಕೇಳ್ತಾನೆ. ಸೊ ಅದಕ್ಕೋಸ್ಕರ ನ್ಯೂಸ್ ಪೇಪರ್ ನೀವು ಮಿಸ್ ಮಾಡೋಕ್ಕೆ ಹೋಗ್ಬಾರ್ದು. ಮುಂದಿನ ಪ್ರಶ್ನೆ ಯಾವ ರೀತಿ ಕೇಳ್ಬೋದು? ಸ್ಕೂಲ್ ಆಫ್ ಡ್ರೋನ್ ವಾರ್ಫೇರ್ ಎಲ್ಲಿದೆ ಅಂತ ಕೇಳ್ತಾರೆ. ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳು ಬರ್ತಾನೆ ಹೋಗ್ತಿರ್ತವೆ. ಸೊ ಅದಕ್ಕೋಸ್ಕರ ನೀವು ಈ ಥರ ಪ್ರಶ್ನೆಗಳನ್ನು ನೋಡ್ಕೋಬೇಕು. ಸೊ ಇದು ಎಲ್ಲಿಯಪ್ಪ ಅಂದರೆ ಟೆಕನ್ಪುರ್ ಮಧ್ಯಪ್ರದೇಶದಲ್ಲಿ. ಎಲ್ಲಿ ಸ್ಥಾಪನೆ ಮಾಡಿದಾರಪ್ಪ ಅಂತಂದರೆ ಟೆಕನ್ಪುರ್ ಮಧ್ಯಪ್ರದೇಶದಲ್ಲಿ ಸ್ಥಾಪನೆ ಆಗಿದೆ. ಸೊ ಈ ಥರ ಪ್ರಶ್ನೆಗಳು ಬರ್ತಾ ಇರ್ತವೆ, ಅವನ್ನ ನೀವು ನೋಟ್ ಮಾಡ್ಕೋಬೇಕು, ಅದರ ಜೊತೆಗೆ ಪದೇ ಪದೇ ನೋಡ್ತಾ ಹೋಗಬೇಕು. ಇಲ್ಲಿದೆ ಇನ್ನೊಂದು ನೋಡಿ, ಇಸ್ರೋಗೆ ಸಾಧನೆಗೆ ಇನ್ನೊಂದು ಗರಿ. ಇಸ್ರೋ ಪ್ರತಿ ಸರಿ ಸಾಧನೆ ಮಾಡ್ತಾ ಇರುತ್ತೆ, ಅದರಲ್ಲಿ ಇನ್ನೊಂದು ಗರಿಯನ್ನು ಸೇರ್ಕೊಂಡಿದ್ದೇನೆಂದರೆ ವಿಕ್ರಮ್ 32 ಚಿಪ್. ವಿಕ್ರಮ್ 32 ಏನೇ ಅಂದು ಅದು ಏನಂದರೆ ಒಂದು ಮೈಕ್ರೋ ಪ್ರೊಸೆಸರ್ ಆಗಿರುತ್ತೆ. ಸೊ ಇದರ ಮುಂದಿನ ಒಂದು ಪೀಳಿಗೆ ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಇದರ ಹಿಂದಿನ ಪೀಳಿಗೆ ಯಾವುದಪ್ಪ ಅಂದರೆ ಅದು ವಿಕ್ರಮ್ 1601. ಇದರ ಅಪ್ಡೇಟೆಡ್ ವರ್ಷನ್ ನಾವು ವಿಕ್ರಮ್ 32 ಅಂತ ಕರಿತೀವಿ. ಇದು ನೋಡಿ VK RAM ಅಂತ, ಇದು VK RAM chip, ಇದು ಮೈಕ್ರೋ ಪ್ರೊಸೆಸರ್ ಆಗಿರುತ್ತೆ. ಅದನ್ನು ವಿಕ್ರಮ್ 32 ಅಂತ ಕರಿತೀವಿ, 32 ಬಿಟ್ಟಿಗೆ ಇರೋದು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಯಾವತ್ತು ಬರ್ತಾ ನೋಡಿ. ಇದು ಎಲ್ಲಿ ಬಳಸಿದರೆ? PSLV C60 ರಾಕೆಟ್ನಲ್ಲಿ ಈ ಯಶಸ್ವಿಯಾಗಿ ಬಳಸ್ತಾರೆ, ಇದನ್ನು ಬಳಸಿದರು. ಅದು ಕೂಡ ನಮಗೆ ಇಂಪಾರ್ಟೆಂಟ್, ಎಲ್ಲಿ ಬಳಸಿದ್ರು ಅನ್ನೋದು ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಯಾವ ರೀತಿ ಕೇಳಬಹುದು ಮುಂದಿನ ದಿನಗಳಲ್ಲಿ. ವಿಕ್ರಮ್ 3201 ಯಾವ ಆರ್ಕಿಟೆಕ್ಚರ್ ಆಧಾರಿತ ಮೈಕ್ರೋ ಪ್ರೊಸೆಸರ್ ಆಗಿದೆ? ಸೊ ಇದೇನಾಗುತ್ತೆ, ಇದು RISC 32 bit, ಇದು ಇಂಪಾರ್ಟೆಂಟ್. ಸೊ ವಿಕ್ರಮ್ 320 ಮೈಕ್ರೋ ಪ್ರೊಸೆಸರ್ ಮುಖ್ಯವಾಗಿ ಯಾವ ಕ್ಷೇತ್ರದಲ್ಲಿ ಉಪಯೋಗಿಸಲಾಗುತ್ತದೆ? ಬಾಹ್ಯಾಕಾಶ ಅಥವಾ ಐವಿನ್ಯಾಕ್ಷ ಅಂತ ಉಪಗ್ರಹಗಳು ಮತ್ತು ಲಾಂಚ್ ವಾಹನಗಳಲ್ಲಿ ಬಳಸ್ತಾರೆ. ವಿಕ್ರಮ್ 320 ಅಭಿವೃದ್ಧಿಯ ಮುಖ್ಯ ಉದ್ದೇಶ ಏನು ಅಂತಂದು. ಸೊ ಇದ್ರ ಯಾವುದೋ ಒಂದು ಮುಖ್ಯ ಉದ್ದೇಶ ಏನಾಗುತ್ತೆ ಅಂತಂದರೆ ವಿದೇಶಿ ಚಿಪ್ಪುಗಳ ಮೇಲಿನ ಅವಲಂಬನೆ ಕಡಿಮೆ ಮಾಡಿ ಸ್ವದೇಶಿ ತಂತ್ರಜ್ಞಾನದ ಅಭಿವೃದ್ಧಿ ಪಡಿಸುವುದಾಗಿದೆ. ಈ ಥರ ಪ್ರಶ್ನೆಗಳು ಬರ್ತಾ ಇರ್ತವೆ, ನಾವು ನೀಟಾಗಿ ನೋಡ್ಕೋಬೇಕು. ಸೊ ಇನ್ನೊಂದು currentaffairs ಇದೆ ಇಲ್ಲಿ. ಕೇರಳದಲ್ಲಿ ದೇಶದ ಪ್ರಥಮ ಹಿರಿಯ ನಾಗರಿಕ ಆಯೋಗವನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ಕಾರಣ ಏನು ಪ್ರಶ್ನೆ ಕೇಳ್ಬೋದಂದ್ರೆ ಇದರ ಅಧ್ಯಕ್ಷರನ್ನು ಕೇಳ್ತಾರೆ. ಇದರ ಅಧ್ಯಕ್ಷರು ಯಾರಿದ್ದಾರೆ ಇವಾಗ? ಕೆ ಸೋಮಪ್ರಸಾದ್ ಇದರ ಒಂದು ಅಧ್ಯಕ್ಷರಾಗಿದ್ದಾರೆ. ಸೊ ಇದು ಇಂಪಾರ್ಟೆಂಟ್ ನಮಗೆ. ಇದರ ಉದ್ದೇಶ ಏನು? ವೃದ್ಧರ ಒಂದು ಹಕ್ಕುಗಳನ್ನು ರಕ್ಷಿಸುವುದು ಮತ್ತು ನಿರ್ಲಕ್ಷ್ಯ ಹಾಗೂ ದೌರ್ಜನ್ಯ ಮುಂತಾದ ಸಮಸ್ಯೆಗಳನ್ನು ಬಗೆಹರಿಸುವುದು, ಇದು ಉದ್ದೇಶ. ಇಂಪಾರ್ಟೆಂಟ್ ನಮಗೆ. ಇಲ್ಲಿ ಉದ್ದೇಶ ಕೇಳ್ತಾನೆ ಅವನು, exam point of view questions ಉದ್ದೇಶ ಕೇಳ್ಬೋದು ಅಥವಾ ಅಧ್ಯಕ್ಷರು ಕೇಳಬಹುದು.
ಅಧ್ಯಕ್ಷರು ಯಾರು ಅಂತ ಕೂಡ ನಾವು ಕೇಳಬಹುದು. ಅದನ್ನು ನಾವಿಲ್ಲಿ ನೀಟಾಗಿ ನೋಡ್ಕೋಬೇಕಾಗುತ್ತೆ. ಅಥವಾ ಯಾವ ರಾಜ್ಯ ಅಂತ ಕೂಡ ಕೇಳ್ಬೋದು. ಯಾವ ರಾಜ್ಯ ಅಂತ ಕೂಡ ಇಲ್ಲಿ ಕೇಳ್ಬೋದು. ಮೂರು ಟೈಪ್ ಆಫ್ ಕ್ವಶನ್ಸ್ ಬರ್ತವೆ, ಯಾವುದು ಇಂಪಾರ್ಟೆಂಟ್ ನೀವು ಅದನ್ನು ನೋಡ್ಕೊಳ್ಳಿ. ಸೊ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತೆ ಏರ್ ಪಿಸ್ತೂಲ್ ವಿಶ್ವ ಚಾಂಪಿಯನ್ಶಿಪ್ ನಡೀತು. ಅದರಲ್ಲಿ ರ್ಯಾಂಕಿಂಗನ್ನು ಒಂದು ಲೀಸ್ಟ್ ಬಿಟ್ಟಿರ್ತಾರೆ. ಭಾರತದ ಏರ್ ಪಿಸ್ತೂಲ್ನ ಒಂದು ಆಟಗಾರ್ತಿ ಸುರುಚಿ ಅವರು ವಿಶ್ವದ ನಂಬರ್ 1 ಶೂಟರ್ ಆಗಿದ್ದಾರೆ. ನೋಡಿ, ಶೂಟರ್ ಸುರುಚಿ ಸಿಂಗ್ ಅವರು ತಮ್ಮ ಜೀವನದ ಮೊದಲ ಬಾರಿಗೆ ಮಹಿಳೆಯರ ವಿಭಾಗದ ಏರ್ ಪಿಸ್ತೂಲ್ ವಿಭಾಗದಲ್ಲಿ ವಿಶ್ವ ನಂಬರ್ 1 ಶ್ರೇಯಾಂಕವನ್ನು ಗಳಿಸಿದ್ದಾರೆ, ನಂಬರ್ 1 ಪ್ರವೇಶಿಸಿದ್ದಾರೆ. ಅವರ ಪಾಯಿಂಟ್ಸ್ಗಳು ಎಷ್ಟಿದ್ವು ಅಂದರೆ 4162 ಅಂಕಗಳು. ಸೊ ಇದೇ ರೀತಿ ಈ ಮಧ್ಯೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕ ಪಡೆದಂತಹ ಮನು ಬಾಕರ್ ಅವರು ಪ್ರಸ್ತುತ ಮಹಿಳೆಯರ ಏರ್ ಪಿಸ್ತೂಲನ್ನು ವಿಶ್ವ ಶ್ರೇಯಾಂಕದಲ್ಲಿ 1988ರ ರೇಟಿಂಗ್ನೊಂದಿಗೆ 6ನೇ ಸ್ಥಾನದಲ್ಲಿದ್ದಾರೆ. ಸೊ ಇನ್ನೊಬ್ಬೊಂದು ಬೇರೆನೂ ನೋಡ್ಕೊತ ಹೋದರೆ ನೀವು 3ನೇ ಪೊಸಿಷನಲ್ಲಿದ್ದಾರೆ, ಅವ್ರು ಯಾರಿದ್ದಾರೆ ಅಂತ ಕೂಡ ನೀವು ನೋಡ್ಕೋಬೇಕಾಗುತ್ತೆ. ಸ್ಟೀಫನ್ ಕೌರ್ ಮತ್ತು ಸಮ್ರಾ ಅವರವರು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಏನು ಬರಬಹುದು? ಸುರುಚಿ ಇಂದರ್ ಸಿಂಗ್ ಯಾವ ಕ್ರೀಡೆಯೊಂದಿಗೆ ಸಂಬಂಧ ಹೊಂದಿದ್ದಾರೆ? ಸೊ ಇಲ್ಲಿ ಶೂಟಿಂಗ್. PCಗೆ ಡೈರೆಕ್ಟ್ ಕ್ವಶನ್ಸ್ ಕೇಳ್ತಾನೆ. ಕರೆಂಟ್ ಅಫೇರ್ಸಲ್ಲಿ ಬಂದಂತಹ ಡೈರೆಕ್ಟ್ ಕ್ವಶನ್ಸ್ನ ಈ ಥರ ಕೇಳ್ಕೊತ ಹೋಗ್ತಾನೆ. PS ಆಗಿ ಕೇಳಿದಾನೆ ಸ್ಪೋರ್ಟ್ಸ್ ಬಗ್ಗೆ ಡೈರೆಕ್ಟಾಗಿ ಅವರ ಒಂದು ಆಟಗಾರರ ಹೆಸರು ಕೊಟ್ಬಿಟ್ಟು ಯಾವುದಕ್ಕೆ ಸಂಬಂಧಪಟ್ಟಿದ್ದಾರೆ ಅಂತ ಕೇಳ್ತಾನೆ. ನೆಕ್ಸ್ಟ್ 2026ರ ISSF ಮಹಿಳೆಯರ 10 ಮೀಟರ್ ಏರ್ ಪಿಸ್ತೂಲ್ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಭಾರತೀಯ ಶೂಟರ್ ಯಾರು? ಸೊ ಇಲ್ಲಿ ಸುರುಚಿ ಇಂದರ್ ಸಿಂಗ್, ಇದು ನಮಗೆ ನೆನ್ಪಿಟ್ಕೋಬೇಕು. ಸುರುಚಿ ಇಂದರ್ ಸಿಂಗ್ ISSF 2025 ಅಂದರೆ 2026 ರ್ಯಾಂಕಿಂಗ್ನಲ್ಲಿ ಎಷ್ಟು ಅಂಕಗಳನ್ನು ಗಳಿಸಿ ಪ್ರಥಮ ಸ್ಥಾನ ಪಡೆದುಕೊಂಡರು? ಸೊ ಅಂಕಗಳು ಕೂಡ ನಮಗೆ ಗೊತ್ತಾಗಬೇಕಾಗುತ್ತೆ, 4162. ಈ ರೀತಿಯಾದ ಒಂದು ಪ್ರಶ್ನೆಗಳು ಬರ್ತಾ ಇರ್ತವೆ, ಅದು ನಾವು ನೋಡ್ಕೋಬೇಕು. ನೋಡಿ, ಇಸ್ರೋದು ಒಂದು LPSC ಅನ್ನೋದು ಮತ್ತೆ ಒಂದು ಭಾರತದಲ್ಲಿ ಇಲ್ಲಿವರೆಗೆ ಎರಡೇ ಘಟಕಗಳಿದ್ದವು, ಒಂದು ತಿರುವನಂತಪುರದಲ್ಲಿ, ಒಂದು ಬೆಂಗಳೂರಿನಲ್ಲಿ, ಮತ್ತು ತುಮಕೂರಿನಲ್ಲಿ ಕೂಡ ಒಂದು ಮೂರನೇ ಘಟಕವನ್ನು ಅವರು ಆರಂಭ ಮಾಡಿದ್ದಾರೆ. ಇಂಪಾರ್ಟೆಂಟು. ಸೊ ಇದು LPSC ಅಂದರೆ ಏನಂತ ಕೂಡ ನಮಗೆ ಗೊತ್ತಿರಬೇಕು. ಕನ್ನಡದಲ್ಲಿ ದ್ರವ ಪ್ರೊಪಲೇಷನ್ ವ್ಯವಸ್ಥೆಗಳ ಘಟಕ ಅಂತದ್ದು, ಲಿಕ್ವಿಡ್ ಪ್ರೊಪಲೇಷನ್ ಸಿಸ್ಟಮ್ ಕಂಟ್ರೋಲ್ ಅಂತದ್ದು ಸೆಂಟರ್ ಅಂತ ಕೂಡ ನಾವು ಕರಿತೀವಿ. ಓಕೆನಾ? ಇದು ನೋಡಿ, ಲಿಕ್ವಿಡ್ ಪ್ರೊಪಲೇಷನ್ ಸಿಸ್ಟಮ್ ಸೆಂಟರ್.
ಸೊ ಇದನ್ನು ಎಲ್ಲಿ ಸ್ಥಾಪನೆ ಆಗಿದೆ ಅಂತ ಕೇಳಿದರೆ ತುಮಕೂರಿನಲ್ಲಿ. ಎಷ್ಟನೇ ಕೇಳಿದರೆ ಮೂರನೇ ಘಟಕ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನ್ಯಾಷನಲ್ ಲೆವೆಲ್ ಆದಂತಹ ಒಂದು ಸಂಸ್ಥೆ ಯಾವುದೇ ಆಗಿರಲಿ, ನ್ಯಾಷನಲ್ ಸಂಬಂಧಪಟ್ಟ ಒಂದು ಸಂಸ್ಥೆ ಕರ್ನಾಟಕದಲ್ಲಿ ಅದರ ಒಂದು ಘಟಕ ಸ್ಥಾಪನೆ ಆಯಿತು ಅಂತಂದರೆ ಅದು 100% ಕ್ವಶನ್ ಕೇಳ್ತಾರೆ. ಅದು ನಮಗೆ ನೋಡ್ಕೋಬೇಕು. ಎಲ್ಲಿ ಅಂತಂದರೆ ಅದು ತುಮಕೂರಲ್ಲಿ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ನೋಡಿದರೆ LPSCಯ ಬೆಂಗಳೂರು ಘಟಕ ಪ್ರಮುಖ ಕಾರ್ಯ ಯಾವುದು? ಇಲ್ಲಿ ಇಂಪಾರ್ಟೆಂಟ್ ನೋಡಿ. ಸೊ ದ್ರವ ಇಂಜಿನ್ಗಳ ವಿನ್ಯಾಸ ಮತ್ತು ವಿಶ್ಲೇಷಣೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಈ ರೀತಿ ಡಿಫ್ರೆಂಟ್ ಟೈಪ್ ಆಫ್ ಕ್ವಶನ್ಸ್ ಕೇಳ್ತಾನೆ ಅವನು. ಇದು ಕೇಳಿರೋದಾಗಿರ್ಬೋದು. ಇದು ಬ್ಯಾಕ್ಗ್ರೌಂಡಾಗಿ ಏನು ಕೇಳ್ತಾನಪ್ಪ? ಸೊ ಬೆಂಗಳೂರಲ್ಲಿ ಇದೆಯಲ್ಲ ಆಲ್ರೆಡಿ ಒಂದು LPSCಯ ಒಂದು ಘಟಕ, ಅದರ ಪ್ರಮುಖ ಕಾರ್ಯ ಏನಂತ ಕೇಳ್ತಾನೆ. ಅದರ ಪ್ರಮುಖ ಕಾರ್ಯ ಯಾವುದು ಅಂತಂದರೆ ದ್ರವ ಇಂಜಿನ್ಗಳ ವಿನ್ಯಾಸ ಮತ್ತು ವಿಶ್ಲೇಷಣೆಯಾಗಿರುತ್ತೆ. ಮುಂದೆ ಈ ರೀತಿ ಪ್ರಶ್ನೆಗಳಲ್ಲಿ ಬರಬಹುದು. ಸೊ ಮುಂದೆ ಇರುವಂತಹ currentaffairs ಏನಿದೆ, ಕ್ಯಾನ್ಸರ್ ಬಗ್ಗೆ ಕೊಟ್ಟಿದ್ದಾನೆ. ಒಂದು ಆರ್ಟಿಕಲ್ ಇತ್ತು ಕ್ಯಾನ್ಸರ್ ಬಗ್ಗೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವೆಲ್ಲದೂ ಒಂದು ಈ ಆರ್ಟಿಕಲ್ನ ಓದ್ಕೊಳ್ಳಿ. ಅದೇ ರೀತಿ ಸೊ ಈ ICMR ಕೂಡ ಇಂಪಾರ್ಟೆಂಟ್. ICMR ಅಂದರೆ ಏನು? Indian Council of Medical Health Research ಅಂತ, ಮೆಡಿಕಲ್ ಹೆಲ್ತ್ ರಿಸರ್ಚ್. ಇದು ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ. PC ಅವರಿಗೆ ಡೈರೆಕ್ಟ್ ಪ್ರಶ್ನೆ ಕೇಳ್ತಾನೆ, ಈ ಥರ ಕೇಳಕ್ಕೆ ಬರುತ್ತೆ, ಸರಿನಾ? ICMR ಅನ್ನೋದು ಏನು ಅಂತಂದು ಇಂಪಾರ್ಟೆಂಟ್ ಆಗಿರುತ್ತೆ, ನೋಟ್ಸ್ ಮಾಡ್ಕೊಬಿಡಿ. ಈ ಥರ ಅಬ್ರಿವೇಷನ್ಸ್ ಅಂತ ಕರಿತೀವಿ ನಾವು, ಫುಲ್ ಫಾರ್ಮ್ಸ್ನ ಒಂದೊಂದು ಕ್ವಶನ್ ಹಾಕ್ಕೊತ ಹೋಗ್ತಾನೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ನೋಡ್ಕೊಂತ ಹೋದ್ರೆ ನಾವು, ಈ ಕೆಳಗಿನಗಳಲ್ಲಿ ಯಾವ ವೈರಸ್ ಕ್ಯಾನ್ಸರ್ಗೆ ಸಂಬಂಧಿಸಿದೆ? HIV, HPV, H1N1, SARS-CoV-2. So ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ HPV, human papilloma virus. ಇದು ಕ್ಯಾನ್ಸರ್ಗೆ ಸಂಬಂಧಪಟ್ಟಿದೆ. ಇನ್ನೊಂದು ಪ್ರಶ್ನೆ ನೋಡ್ಕೊಂತ ಹೋದರೆ, ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಸಾಮಾನ್ಯವಾಗಿ ಬಳಸುವ ಕಿರಣ ಯಾವುದು? ಸೊ ಇದು ಗಾಮಾ ಕಿರಣಗಳು. ಇವೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇವು, very very important questions for PC. ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ವೆರಿ ಇಂಪಾರ್ಟೆಂಟ್, ತುಂಬ ಸಾರಿ ರಿಪೀಟ್ ಆಗಿದ್ದಾವೆ ಇವು, ಮತ್ತೆ ಈ ಸಾರಿ ರಿಪೀಟ್ ಆಗುವಂಥ ಸಾಧ್ಯತೆಗಳು ತುಂಬಾ ಇದ್ದಾವೆ. ಕ್ಯಾನ್ಸರ್ ಅಂತ ಬಂದರೆ ಇದೇ ಥರನ ಕ್ವಶನ್ ಕೇಳಬೇಕು, ಬೇರೆ ಕ್ವಶನ್ಸನ್ನು ಕೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಇವನು ಹಾಕಿರ್ತೀನಿ ಇಲ್ಲಿ. ರೇಡಿಯೋಥೆರಪಿಯ ಮೂಲಕ ಕ್ಯಾನ್ಸರ್ ಕೋಶಗಳನ್ನು ಹೇಗೆ ನಾಶ ಮಾಡಲಾಗುತ್ತೆ? ಸೊ ಇದು KAC ಕೂಡ ನೀವು ಪ್ರಶ್ನೆ ಕೇಳಿದರು. How cancer cells are destroyed by the radiotherapy? KSC ಕೇಳಿದ ಪ್ರಶ್ನೆ ಇದು. ಸರಿಯಾದ ಉತ್ತರ ಏನಪ್ಪ ಅಂದರೆ it will destroy the DNA cells within the cancers. ಇದು ಸರಿಯಾದ ಉತ್ತರ ಆಗುತ್ತೆ.
ಸೊ ಈ ಮುಂಬರುವಂಥ ಒಂದು PC PS ಎಕ್ಸಾಮ್ಗಳು ಯಾವ್ದು ಇಂಪಾರ್ಟೆಂಟ್ ಅಂತ ನೋಡ್ಕೋಬೇಕು. ಸೊ ಇಲ್ಲಿ ಒಂದು ಲಿಸ್ಟ್ ಕೊಟ್ಟಿದ್ದಾರೆ, ಇದು ನೋಡ್ಕೊಳ್ಳಿ. ನೀವೇ ನೋಡಿ ದೇಶದ ಟಾಪ್ ಶಿಕ್ಷಣ ಸಂಸ್ಥೆಗಳು ಯಾವುವು. ಸೊ ಇಲ್ಲಿ ಸಂಶೋಧನೆಗೆ ಸಂಬಂಧಪಟ್ಟಂತೆ IISc continuous ಆಗಿ ಮೊದಲ ಸ್ಥಾನದಲ್ಲಿದೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು IISc ಬಗ್ಗೆ ನಾವು ನೋಡ್ಕೊತ ಹೋಗಬೇಕು. IISc full form ಏನು? ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಅದನ್ನು ಫುಲ್ ಫಾರ್ಮ್ಸ್ ನೋಡ್ಕೋಬೇಕಾಗತ್ತೆ, ಸರಿನಾ? ಉಳ್ಕಿದ್ದು ಯಾವೆಲ್ಲ ಸ್ವಲ್ಪ ನೋಡ್ಕೊತ ಹೋಗಿ ಅಷ್ಟೇ, ಅಷ್ಟು ಇಂಪಾರ್ಟೆಂಟ್ ಇರಲ್ಲ, ಬಟ್ ಒಂದು ಪ್ರಶ್ನೆ ಬಂದರೂ ಬರಬಹುದು. ಇಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ನವರು ಒಂದು ದತ್ತಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಯಾರಿಗೆ ಅನ್ನೋದು ಗೊತ್ತಿರಬೇಕು, ಪ್ರಣತಿ ಹರನ್ ಅವರಿಗೆ. ಪ್ರಣತಾರ್ತಿ ಹರನ್ ಅವರಿಗೆ ಒಂದು ಕರ್ನಾಟಕ ಸಾಹಿತ್ಯ ಪರಿಷತ್ ದತ್ತಿ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇದು PCಗೆ ಇಂಪಾರ್ಟೆಂಟ್, PC ಎಕ್ಸಾಮ್ಸ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇದು ಯಾವ ಆವೃತ್ತಿ, ಎಷ್ಟನೇ ಪ್ರಶ್ನೆ ಅಂತಂದರೆ 2025ರ ಒಂದು ಸಾಲಿನ ಪ್ರಶಸ್ತಿಯಾಗಿರುತ್ತೆ. ಡಾಕ್ಟರ್ TV Venkatachala Shastri ವಿದ್ವತ್ ದತ್ತಿ ಪ್ರಶಸ್ತಿಯ ಹಿರಿಯ ಸಂಶೋಧಕರಾದಂತಹ ಮೈಸೂರಿನ ಡಾಕ್ಟರ್ BS ಪ್ರಣತಾರ್ಥಿ ಹರನಿಗೆ ಆಯ್ಕೆಯಾಗಿದ್ದಾರೆ. ಇದು ಕೂಡ ನಮಗೆ ಇಂಪಾರ್ಟೆಂಟ್, ನೋಡ್ಕೋಬೇಕು. ಇದು ಇವರು ಯಾವ ವಿಷಯದಲ್ಲಿ ಪ್ರಣೀತಿ ಹೊಂದಿದ್ದರು, ಯಾವ ವಿಷಯಕ್ಕೆ ಕೊಟ್ಟಿರೋ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಹಳೆಗನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಸೊ ಇಲ್ಲಿ PSI exams ಬರ್ತಾ ಇದೆ ಮುಂದೆ, ಅದಕ್ಕೆ ಸಂಬಂಧಪಟ್ಟಂತೆ PSI ಅಥವಾ KASಗೆ ಸಂಬಂಧಪಟ್ಟಂತೆ ಪ್ರಬಂಧ ವಿಷಯ, ಇದು ಪ್ರಬಂಧಕ್ಕೆ ಇಂಪಾರ್ಟೆಂಟ್ ಆಗುತ್ತೆ, ಪ್ರಬಂಧಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ಇದು ರೈತರ ಆತ್ಮಹತ್ಯೆ ಬಂತು ಅಂದರೆ ನೀವು ಇಲ್ಲಿರುವಂತಹ ಒಂದು ಪಾಯಿಂಟ್ಸ್ಗಳನ್ನು ಬರೀಬಹುದು. ಅಂಕಿ ಅಂಶಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ನೀವು ಬರೀಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಯೋಜನೆಗಳು ಯಾವ್ಯಾವ ಇದ್ದಾವೆ ಅದನ್ನು ಕೂಡ ನಾವು ಇಲ್ಲಿ ನೋಡ್ಕೋಬೇಕಾಗುತ್ತೆ. ಇದನ್ನ ನೋಡ್ಕೊಳ್ಳಿ, ಈ ನ್ಯಾಮ್ ಆಗಿರ್ಬೋದು ಅಥವಾ ಈ PM Kisan ಆಗಿರ್ಬೋದು, ಇವೆಲ್ಲ ಒಂದು ರೈತರ ಕಲ್ಯಾಣಕ್ಕೆ ನೀಡಿರುವಂತಹ ಕೇಂದ್ರ ಸರ್ಕಾರದ ಯೋಜನೆಗಳು. ಅದೇ ರೀತಿ ನಮಗೆ ರಾಜ್ಯ ಸರ್ಕಾರದ ಯೋಜನೆಗಳು ಏನಿದು, ಇಲ್ಲಿ ರಾಜ್ಯನೂ ಇರಬೇಕು ಮತ್ತು ಕೇಂದ್ರನೂ ಗೊತ್ತಿರಬೇಕು ನಮಗೆ. PSIಗೆ ಪ್ರಬಂಧಕ್ಕೆ ಇಂಪಾರ್ಟೆಂಟ್ ಆದಂಥ ಒಂದು ಟಾಪಿಕ್. ಸೊ ಇಲ್ಲಿ ಜಿಯೋ ಟ್ಯಾಗ್ ಬಗ್ಗೆ ಇದೆ. ಜಾತಿ ಗಣಿತಿ ಮಾಡ್ತಾ ಇದ್ದಾರೆ. ಈ ಜಾತಿ ಗಣಿತಿಯ ಒಂದು ಸ್ಟೋರ್ ಮಾಡೋಕ್ಕೆ ಜಿಯೋ ಟ್ಯಾಗ್ ಕೂಡ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೆಗೆ ಹೋದಲ್ಲಿ ಅಲ್ಲಿ ಜಿಯೋ ಟ್ಯಾಗ್ ಮೂಲಕ ಒಂದು ಅಪ್ಲೋಡ್ ಮಾಡ್ತಾರೆ ಇನ್ಫಾರ್ಮೇಷನ್ನ. ಸೊ ಅದಕ್ಕೋಸ್ಕರ ಸಂಬಂಧಪಟ್ಟಂತೆ ಇದು ಒಂದು ಆರ್ಟಿಕಲ್ ಬಂದಿದೆ. ಇದಕ್ಕೋಸ್ಕರ ನೋಡಿ ಮುಂದಿನ ಒಂದು ದಿನಗಳಲ್ಲಿ ಯಾವ ರೀತಿ ಪ್ರಶ್ನೆ ಬರ್ಬೋದು ಅಂದರೆ, ಭಾರತ ಸರ್ಕಾರ ಯಾವ ಯೋಜನೆಗಳ ಕಾರ್ಯಗಳನ್ನು ಜಿಯೋ ಟ್ಯಾಗ್ ಮೂಲಕ ನಿಗಾ ಇಡುತ್ತದೆ ಅಂತ ಪ್ರಶ್ನೆ. Swachh Bharat Mission, MNREGA, smart city mission ಮತ್ತು ಮೇಲಿನ ಎಲ್ಲವು. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಮೇಲಿನ ಎಲ್ಲವು. ಈ ಥರ ಪ್ರಶ್ನೆ ಕೇಳ್ತಾನೆ. ಕರೆಂಟ್ ಅಫೇರ್ಸಲ್ಲಿ ಜಿಯೋ ಟ್ಯಾಗ್ ಇದೆ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದೇ ಬರ್ತವೆ. ಈ ರೀತಿ ಪ್ರಶ್ನೆಗಳು ಬರ್ತವೆ, ನೋಡ್ಕೋಬೇಕು.
ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ E20 ethanol 20 ಅನ್ನೋದು ಇಂಪಾರ್ಟೆಂಟು. UPSCಗೆ ತುಂಬ ಸಾರಿ ಪ್ರಶ್ನೆ ಬಂದಿದೆ, KASಗೆ ಬಂದಿದೆ, PSI ಕೂಡ ಬಂದಿದೆ. ಸೊ ಮತ್ತೆ ನ್ಯೂಸಲ್ಲಿ ಇದೆ ಇದು. ಸೊ ಮುಂದೆ ಬರುವಂಥ ಎಕ್ಸಾಮ್ಗಳಲ್ಲಿ ಇದನ್ನು ಕೇಳಬಹುದು. ನೀಟಾಗಿ ನೋಡ್ಕೊಳ್ಳಿ, ಎಥನಾಲ್ ಅಂದರೆ ಏನು ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟು. ಆಮೇಲೆ ಎಥನಾಲ್ ಪೆಟ್ರೋಲ್ನಲ್ಲಿ ಎಥನಾಲ್ ಎಷ್ಟಿರುತ್ತೆ, E20 ಪೆಟ್ರೋಲ್ನಲ್ಲಿ ಆ ಒಂದು ಮಿಶ್ರಣ ಎಷ್ಟಿರುತ್ತೆ ಅನ್ನೋದು ಕೂಡ ನಾವು ಇಲ್ಲಿ ನೋಡ್ಕೋಬೇಕು. ಆಮೇಲೆ ಇಲ್ಲಿ ನೋಡಿ, ಸೆಪ್ಟೆಂಬರ್ನಿಂದ ದೇಶಾದ್ಯಂತ E20 ಅಂದರೆ 20% ಎಥನಾಲ್, 80% ಪೆಟ್ರೋಲ್ ಮಿಶ್ರಿತ. 20 + 80, 80% ಅನ್ನೋದು ಪೆಟ್ರೋಲ್ ಆಗಿರುತ್ತೆ. ಸೊ ಇಲ್ಲಿ 20% ಅನ್ನೋದು ಎಥನಾಲ್ ಆಗುತ್ತೆ. ಅವನು ಇದು ಕೂಡ ಪ್ರಶ್ನೆ ಕೇಳ್ಬೋದು ನಮಗೆ, ಎಷ್ಟು ಪರ್ಸೆಂಟ್ ಇದೆಯಪ್ಪ ಎಥನಾಲ್, E20 ಅಂದರೆ ಎಷ್ಟು ಪರ್ಸೆಂಟ್ ಎಥನಾಲ್ ಇರುತ್ತೆ, ಎಷ್ಟು ಪರ್ಸೆಂಟ್ ಪೆಟ್ರೋಲ್ ಇರುತ್ತೆ ಅಂತ ಕೂಡ ನಾವು ಕೇಳಬಹುದು. ಇಂಪಾರ್ಟೆಂಟ್ ಆಗಿರುತ್ತೆ, ಇದನ್ನು ನೋಡ್ಕೊಳ್ಳಿ. ಯಾವ ರೀತಿ ಪ್ರಶ್ನೆ ಕೇಳಬಹುದು ಅಂದರೆ, ಭಾರತದಲ್ಲಿ E20 ಇಂಧನ ಗುರಿ ಯಾವ ವರ್ಷಕ್ಕೆ ಸಾಧಿಸಲು ಯೋಜಿಸಲಾಗಿದೆ? ಸೊ 2025-26ಕ್ಕೆ. ಇನ್ನು ಬೇರೆ ರೀತಿಯ ಪ್ರಶ್ನೆ ಯಾವ ರೀತಿ ಬರ್ಬೋದು, ಭಾರತದಲ್ಲಿ ಎಥನಾಲ್ ಉತ್ಪಾದನೆಗೆ ಪ್ರಮುಖ ಮೂಲ ಯಾವುದು? ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ಕೋರಪ್ಪ. PC ಯಾರು ಇದ್ದೀರಾ, ನೋಟ್ಸ್ ಮಾಡ್ಕೊಂಬಿಟ್ಟಿದ್ದೆ ನೀವು, ಬಂದೇ ಬರುತ್ತೆ ಪ್ರಶ್ನೆ. ಭಾರತದಲ್ಲಿ ಎಥನಾಲ್ ಉತ್ಪಾದನೆಗೆ ಪ್ರಮುಖ ಮೂಲ ಯಾವುದು ಅಂತಂದರೆ ಅಕ್ಕಿ ಮತ್ತು ಗೋಧಿ, ಸಕ್ಕರೆ ಕಬ್ಬು, ಕಾಫಿ ಅಥವಾ ಬಾಳೆಹಣ್ಣು. ಸೊ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಸಕ್ಕರೆ ಒಂದು ಕಬ್ಬು. ಅದರ ಮೂಲಕ, ಕಬ್ಬಿನ ಮೂಲಕ ಎಥನಾಲನ್ನು ತೆಗೆದುಬಿಟ್ಟು ಎಥನಾಲ್ ಬ್ಲೆಂಡೆಡ್ ಮಾಡಿಬಿಟ್ಟು ಅದನ್ನ ಪೆಟ್ರೋಲಲ್ಲಿ ಮಿಕ್ಸ್ ಮಾಡ್ತಾರೆ. ಸೊ ಭಾರತಕ್ಕೆ ಏಷ್ಯಾ ಕಪ್ ಗರಿ, ಏಷ್ಯಾ ಕಪ್ ಟೂರ್ ನಡೀತಾ ಇತ್ತು, ಏಷ್ಯಾ ಕಪ್. ಸೊ ಅದರಲ್ಲಿ ಹಾಕಿ ವಿಭಾಗದಲ್ಲಿ ಭಾರತವು ದಕ್ಷಿಣ ಕೊರಿಯಾವನ್ನು ಮಣಿಸಿಬಿಟ್ಟು ಪ್ರಶಸ್ತಿಯನ್ನು ಗೆದ್ದಿದೆ. ಇಂಪಾರ್ಟೆಂಟ್ ಪ್ರಶ್ನೆ ಏನಂತ ಕೇಳ್ತಾನೆ, ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಏಷ್ಯಾ ಕಪ್ ಟೂರ್ನಿಯಲ್ಲಿ ಭಾರತ ಯಾವ ದೇಶವನ್ನು ಸೋಲಿಸುವ ಮೂಲಕ ಚಾಂಪಿಯನ್ಶಿಪ್ಪನ್ನು ಪಡೆದುಕೊಂಡಿತು ಅಂತ ಕೇಳ್ತಾರೆ. ಅದು ಕೂಡ ಇಂಪಾರ್ಟೆಂಟ್, ನೆನ್ಪಿಟ್ಟುಕೊಳ್ಳಿ. ಸೊ ಇಲ್ಲಿ ಯಾರು ಗೋಲ್ ಮಾಡಿರ್ತಾರೆ ಇವ್ರ ಮೇಲೆ ಪ್ರಶ್ನೆ ಬರುತ್ತೆ. ಸುಖಜೀತ್ ಸಿಂಗ್ ಯಾವ ಒಂದು ಆ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ, ದಿಲೀಪ್ರೀತ್ ಸಿಂಗ್ ಅಂತ ಈ ಥರ ಪ್ರಶ್ನೆಗಳು ಬರ್ತಾ ಇರ್ತವೆ, ಅದನ್ನು ನಾವು ನೋಡ್ಕೋಬೇಕು. ಸೊ ಇಲ್ಲಿ ನೋಡಿ, ನಮಗೆ ಇತ್ತೀಚೆಗೆ ಏನಾಗಿದೆ, ಉಪರಾಷ್ಟ್ರಪತಿಯ ಒಂದು ಚುನಾವಣೆ ಬಗ್ಗೆ ತುಂಬಾ ಕೇಳಿಸ್ತಾ ಇದ್ದೀವಿ. ಸೆಪ್ಟೆಂಬರ್ 9ಕ್ಕೆ, ಸೆಪ್ಟೆಂಬರ್ 9ಕ್ಕೆ ಒಂದು ಉಪರಾಷ್ಟ್ರಪತಿ ಚುನಾವಣೆ ನಡೀತೆ. ಅದಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮಲ್ಲಿ ಕೇಳ್ತಾ ಹೋಗ್ತಾನೆ. ಏನು ಕೇಳ್ತಾನೆ? ವಿಧಿ ಕೇಳ್ತಾನೆ, ಸಂವಿಧಾನದ ವಿಧಿ ಕೇಳ್ತಾನೆ. ಯಾವ ವಿಧಿ ಪ್ರಕಾರ ಚುನಾವಣೆ ನಡೆಯುತ್ತೆ?
ಆದರೆ ನೀವು ನೋಡ್ಕೋಬೇಕಿಲ್ಲಿ ಯಾರು ಯಾರು ಭಾಗವಹಿಸ್ತಾರೆ ಮತದಾನ, ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವಂತಹ ಮತದಾರರು ಯಾರು ಅದನ್ನು ಕೂಡ ಕೇಳ್ತಾನೆ ಇಲ್ಲಿ. ಅದು ಕೂಡ ಇಂಪಾರ್ಟೆಂಟ್ ನಮಗೆ. ಉಪರಾಷ್ಟ್ರಪತಿ ಬಗ್ಗೆ ಒಂದು ಕಂಪ್ಲೀಟ್ ನೀವು ನೋಡ್ಕೋಬೇಕಾಗುತ್ತೆ. ವಿಧಿಯಾಗಿರ್ಬೋದು, ಅವರು ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ, ರಾಜ್ಯಸಭೆ ಬಗ್ಗೆ ನೋಡೋದು ಕೇಳಬಹುದು, ಸರಿನಾ? ಅವರು ಒಂದು ಯಾವ ಪದಚ್ಯುತಿ ಯಾವುದೇ ರೀತಿ ಇರುತ್ತೆ, ಅವ್ರ ಕಂಪ್ಲೀಟ್ ಆರ್ಟಿಕಲ್ ಏನಿದೆ ಉಪರಾಷ್ಟ್ರಪತಿ, ನೀವೆಲ್ಲದನ್ನು ನೋಡ್ಕೋಬೇಕು. ಸೊ ಮುಂದಿನ ಒಂದು ನಾವು currentaffairs ನೋಡ್ಕೊತಾ ಹೋದರೆ, ಈಗ ಮೊನ್ನೆ ತಾನೇ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟ ನಾವು ಆರ್ಟಿಕಲ್ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಕೂಡ ಏನಾಗ್ತಿದೆ, ಪ್ರೌಢ ಶಿಕ್ಷಣದಲ್ಲಿ ರಾಜ್ಯದಲ್ಲಿ ಶಾಲೆಯನ್ನು ತೊರೆಯುತ್ತಿರುವ ಹೆಚ್ಚು ಮಕ್ಕಳು ಜಾಸ್ತಿ ಇದ್ದಾರೆ. ಅದಕ್ಕೆ ಕಾರಣ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಯಾವ ರೀತಿ ಏನಕ್ಕೆ ಅತಿ ಹೆಚ್ಚು ಮಕ್ಕಳು ಸ್ಕೂಲನ್ನು ಬಿಡ್ತಾ ಇದ್ದಾರೆ ಅನ್ನೋದು. ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಬಂಧ ಬಂತು ಅಂದರೆ ನೀವು ಬರೀಬಹುದು. ಪ್ರಬಂಧಕ್ಕೆ ಸಂಬಂಧಪಟ್ಟಂತಹ ವಿಷಯ ಯಾವ ರೀ ಅವನು NEP ಆದರೂ ಕೇಳ್ಬೋದು ಅಥವಾ SEP ಆದರೂ ಕೇಳ್ಬೋದು. ಕರ್ನಾಟಕ ಸ್ಟೇಟ್ ಇದು ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತಂದು ರೀಸೆಂಟಾಗಿ ಒಂದು ಸ್ಟೇಟ್ ಎಜುಕೇಷನ್ ಪಾಲಿಸಿ ಕೂಡ ಬಿಡ್ತಾರೆ ನಮ್ಮ ಕರ್ನಾಟಕ ಸರ್ಕಾರದವರು. ಅದು ಒಂದು ವಿನೂತನವಾದಂಥ ಪಠ್ಯಕ್ರಮವನ್ನು ಕೂಡ ಮಾಡ್ತಾರೆ. ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ ನಿಮಗೆ, ಒಂದು ನೂತನ ಪಠ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಥರ ಎಲ್ಲ ಒಂದು ಗಣಿತಿಯನ್ನು ತಗೊಂಡಿದ್ದಾರೆ. ದೇಶದಲ್ಲಿ ಎಷ್ಟೆಷ್ಟು ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಪ್ರಮಾಣದ ಮಕ್ಕಳು ಶಾಲೆಯನ್ನು ತೊರಿತಾ ಇದ್ದಾರೆ ಅಂತಂದು ಅದು ಕೂಡ ಇಂಪಾರ್ಟೆಂಟ್. ಈ ಡಾಟಾ ಏನಿದೆ, ಈ ಡಾಟಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ಒಂದು ಎಸ್ಸೆ ಬರೀರಿ, ನೀವು ಪ್ರಬಂಧ ಬರೀರಿ, ಈ ರೀತಿ ಒಂದು ಡಾಟಾ ಹಾಕಿದರೆ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ಸೊ ಈ ಡಾಟಾಗಳನ್ನ ನೀವು ಸೇವ್ ಮಾಡ್ಕೋಬೇಕಾಗುತ್ತೆ. So American Opens tennis tourney important, ಪ್ರತಿ ವರ್ಷ ನಡೀತವೆ. ಸೊ ಇತ್ತೀಚೆಗೆ ಏನಾಗಿದೆ ಅಂದರೆ 2025ರಲ್ಲಿ ಏನು ನಡೀತಲ್ವಾ, 2025 ವಿನ್ನರ್ಸು ನಿಮಗೆ ಗೊತ್ತಿರಬೇಕು. Winners plus runner up, first ಬಂದರು ಯಾರು ಮತ್ತು ಸೆಕೆಂಡ್ ಬಂದರು ಯಾರು ಅಂತ ಗೊತ್ತಿರಬೇಕು. ಅದೇ ರೀತಿ 2024ರ ಒಂದು ವರ್ಷ ಏನಿರುತ್ತೋ ಅದ್ರದ್ದು ಕೂಡ ನಿಮಗೆ ಸೇಮ್ ಗೊತ್ತಿರಬೇಕು. ಎಕ್ಸಾಮ್ಸಲ್ಲಿ ಇತ್ತೀಚೆಗೆ ಏನು ಕೇಳ್ತಾನೆ, ಹಿಂದಿನ ವರ್ಷದ್ದು ಕೇಳ್ತಾ ಇದ್ದಾನೆ ಮತ್ತು ರನ್ನರ್ ಅಪ್ ಕೇಳ್ತಾ ಇದ್ದಾನೆ. ಡೈರೆಕ್ಟಾಗಿ ವಿನ್ನರ್ ಕೇಳ್ತಿದ್ದು ವರ್ಲ್ಡ್ ಮೆಥಡ್ ಆಯ್ತಿದು, ವರ್ಲ್ಡ್ ಆಯ್ತಿದು. ಇವಾಗ ನೀವು ಏನು ಕೇಳ್ತಿದ್ದಾನೆ, ರನ್ನರ್ ಅಪ್ ಯಾರು ಅಂತ ಕೇಳ್ತಿದ್ದಾನೆ, ಯಾರ ವಿರುದ್ಧ ವಿನ್ ಆದರು ಅಂತ ಕೇಳ್ತಿದ್ದಾನೆ. ಸೊ ಅದಕ್ಕೋಸ್ಕರ ನೀವು ಅದನ್ನು ಕೂಡ ಸರಿಯಾಗಿ ನೋಡ್ಕೋಬೇಕು. ಮತ್ತು ಹಿಂದಿನ ವರ್ಷದ್ದು ಕೂಡ ಅವನು ಕೇಳ್ತಾ ಇದ್ದಾನೆ.
ಹಿಂದಿನ ವರ್ಷದ ಒಂದು ಟೂರ್ನಿ, ಆ ಟೂರ್ನಿಯಲ್ಲಿ ಯಾರು ವಿನ್ ಆದರೂ ಕೂಡ ಅಂತ ಕೇಳ್ತಾ ಇದ್ದಾನೆ. ಸಿಂಗಲ್ಸ್ ಆಗಿರ್ಬೋದು, ಡಬಲ್ಸ್, ಸಿಂಗಲ್ಸ್ ಮತ್ತು ಡಬಲ್ಸ್. ಅವ್ರದ PC important ರಾಷ್ಟ್ರ ಕೇಳ್ತಾನೆ, ಆಟಗಾರರ ಯಾವ ದೇಶದವರು ಅಂತ ಕೇಳ್ತಾನೆ ಅಥವಾ ಯಾವ ರಾಷ್ಟ್ರದವರು ಅಂತ ಕೇಳ್ತಾನೆ, ಅದು ಇಂಪಾರ್ಟೆಂಟು. ಮತ್ತು ಯಾವ ಪಂದ್ಯ ಇದು, ಯಾವ ಪಂದ್ಯಾವಳಿ. ಯಾಕಂದರೆ ಇಲ್ಲಿ ಗ್ರಾಸ್ ಅಂತ ಬರುತ್ತೆ, ಅದನ್ನು ಗೊತ್ತಿರ್ಬೇಕು ನಮಗೆ. ಗ್ರಾಸ್ ಯಾವುದು, ಕ್ಲೇ ಯಾವುದು, ಕ್ಲೇ ಕೋರ್ಟ್ಗಳು ಯಾವುದು, ಆ ಕೋರ್ಟ್ಗಳನ್ನು ಕೂಡ ಕೇಳ್ತಾ ಇರ್ತಾನೆ, ಅದನ್ನು ಕೂಡ ನೀವು ಇಲ್ಲಿ ನೋಡ್ಕೋಬೇಕು. ಸೊ ಇದು ಯಾರು ವಿನ್ ಆಗಿದ್ದಾರೆ ಅಂದರೆ ಬೆಲಾರೂಸ್ ದೇಶದ ಅರಿನಾ ಸಬಲೆಂಕರವರು ಸತತ ಎರಡನೇ ಬಾರಿಗೆ ಅಮೆರಿಕದ ಓಪನ್ ಟೆನ್ನಿಸ್ ಟೂರ್ನಿಯನ್ನು ಮಹಿಳಾ ಸಿಂಗಲ್ಸ್ ಗೆದ್ದಿದ್ದಾರೆ. ಇದು ಇಂಪಾರ್ಟೆಂಟ್ ನೋಡ್ರಿ. PCಗೆ ಇದ್ರ ಮೇಲೆ ಒಂದು ಎಕ್ಸಾಮಲ್ಲಿ ಒಂದು ಫಿಕ್ಸ್ ಕ್ವಶನ್ ಇರುತ್ತೆ, ಫಿಕ್ಸ್ ಕ್ವಶನ್. ಅದು US open ಆಗಿರ್ಬೋದು, ಆಸ್ಟ್ರೇಲಿಯನ್ ಓಪನ್ ಆಗಿರ್ಬೋದು, ಫ್ರೆಂಚ್ ಓಪನ್ ಆಗಿರ್ಬೋದು ಅಥವಾ ವಿಂಬಲ್ಡನ್ ಆಗಿರ್ಬೋದು. ಇವು ನಾಲ್ಕು ಏನು ನಡೀತವೆ ಇದ್ರ ಮೇಲೆ PCಗೆ ಒಂದು ಪ್ರಶ್ನೆ ಫಿಕ್ಸ್ ಪ್ರಶ್ನೆ ಬರುತ್ತೆ, ನೋಡ್ಕೊಳ್ಳಿ. ಸೊ ಅದು PIBಯಲ್ಲಿ ಬಂದಂತಹ ಒಂದು currentaffairs ಆಗಿರುತ್ತೆ, ನನ್ನೇದು ಇಂಪಾರ್ಟೆಂಟ್. ಸೊ PIB Delhi ಅಂತಿರುತ್ತೆ. ಸೊ ಬಿಸ್ತರ್ನ ಪೆರ್ರೋರ್ ಯಾವ ರೀತಿ ಪ್ರಶ್ನೆ ಕೇಳ್ತಾನಪ್ಪ ಅಂದರೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಬಿಸ್ತರ್ನ ಪೆರ್ರೋರ್ ಎಂಬುದು ಏನು ಅಂತ ಕೇಳ್ತಾರೆ. ಅಥವಾ ಯಾರ ಒಂದು ನೆನಪಿಗೋಸ್ಕರ ಅಸ್ಸಾಂನ ಶಿಪ್ಪಿಂಗ್ ಮತ್ತು ಜಲಮಾರ್ಗಗಳ ಸಚಿವಾಲಯವು ಸಂಗೀತ ಕಾರ್ಯಕ್ರಮವನ್ನು ನಡೆಸಲಾಗಿತ್ತು. ಆ ಸಂಗೀತ ಕಾರ್ಯಕ್ರಮದ ಹೆಸರು ಏನಪ್ಪ ಅಂದರೆ ಬಿಸ್ತರ್ನ ಪೆರ್ರೋರ್ ಅನ್ನೋದು. ಇದು ಯಾರ ಒಂದು ಸವಿ ನೆನಪಿಗೆ ಅಂದರೆ ಡಾಕ್ಟರ್ ಭೂಪೇನ್ ಹಜಾರಿಕರ್ ಅವರ ಜನ್ಮ ಶತಮಾನೋತ್ಸವದ ಆಚರಿಸಲು ಬ್ರಹ್ಮಪುತ್ರ ನದಿಯಾದ್ಯಂತ ಒಂದು ಸಂಗೀತ ಯಾನವನ್ನು ಮಾಡ್ತಾರೆ. ಯಾವ ರಾಜ್ಯ ಅದು ನಮಗೆ ಗೊತ್ತಿರಬೇಕು, ಅಸ್ಸಾಂ. ಇಂಪಾರ್ಟೆಂಟ್ ಇದು ಕೂಡ ಮರಿಬಾರ್ದು. ಯಾವ ರೀತಿ ಆದರೆ ನಿಮಗೆ MCQ questions ಬರುತ್ತೆ ಅನ್ನೋದು ಕೂಡ ನೀವು ನೋಡ್ಕೋಬೇಕು. ಧನ್ಯವಾದಗಳು ಸ್ನೇಹಿತರೆ. ಇಷ್ಟು ಇವತ್ತಿನ ಒಂದು currentaffairs ಮಿಸ್ ಆಗಿದ್ದು. ಸೊ ನಿಮಗೆ ಅಪ್ಕಮಿಂಗ್ ಏನಿರುತ್ತೆ ಅಂದರೆ ನೆಕ್ಸ್ಟ್ ವೀಡಿಯೋ ಬಂದುಬಿಟ್ಟು ಸಾಮಾನ್ಯ ಜ್ಞಾನದ GK ಪತ್ರಿಕೆ ಸಂಪೂರ್ಣ ವಿವರಣೆ ನಿಮಗೆ ಆಲ್ರೆಡಿ ನೋಡಿದರೆ 1 ಮತ್ತು 2 ಪಾರ್ಟ್ 1 ಮತ್ತು 2 ಆಲ್ರೆಡಿ ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ. ಇನ್ನೂ ಇನ್ಫಾರ್ಮೇಷನ್ ಬೇಕಾದರೆ ನೀವು ಕಮೆಂಟಲ್ಲಿ ಹಾಕಿ, ನಾನು ಪಾರ್ಟ್ 3ಯಲ್ಲಿ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ಕೊಡೋಕೆ ನಾನು ಪ್ರಯತ್ನ ಪಡ್ತೀನಿ. ಇವತ್ತು ಎಂಡೊಳಗೆ ನಾನು ಪಾರ್ಟ್ 3ಯನ್ನು ಅಪ್ಲೋಡ್ ಮಾಡ್ತೀನಿ ನೋಡಿ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ಟೆಲಿಗ್ರಾಮ್ ಗ್ರೂಪ್ ಇದೆ ಮತ್ತು ಇನ್ಸ್ಟಾಗ್ರಾಮ್ ಕೂಡ ನಾನು ಪೋಸ್ಟ್ ಹಾಕ್ತಾ ಇರ್ತೀನಿ, ಅಲ್ಲಿ ನೋಡ್ಕೊಳ್ಳಿ.
ಜೊತೆಗೆ ಯಾರ್ಯಾರು ಓದ್ತಾ ಇದ್ದಾರೆ ಅವರೆಲ್ಲರಿಗೂ ಆ ವಿಡಿಯೋ ಶೇರ್ ಮಾಡಿ. ಈಗ ಆಲ್ರೆಡಿ ಗೊತ್ತಿರುವಂತೆ ನಮಗೆ ಹೆಚ್ಚಿನ ಒಂದು ನೋಟಿಫಿಕೇಷನ್ ಸ್ಟಾರ್ಟ್ ಆಗ್ತವೆ ಇವಾಗ. ಸೊ ಅದಕ್ಕೋಸ್ಕರ ಕರೆಂಟ್ ಅಫೇರ್ಸ್ನ ಯಾರು ಮಿಸ್ ಮಾಡಬಾರ್ದು. ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸು, ಅದಕ್ಕೆ ಸಂಬಂಧಪಟ್ಟಂತೆ ವಿತ್ ಮತ್ತು GK ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ಲಾಸ್ಗಳಿರ್ತವೆ. Paper news is very very important. News paper news ಪೇಪರಲ್ಲಿ ಏನೇನು ಬರುತ್ತೆ ಅದನ್ನೆಲ್ಲ ನಾವಿಲ್ಲಿ ಡಿಸ್ಕಸ್ ಮಾಡ್ಕೊತಾ ಹೋಗೋಣ. ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ಸ್ನ ಡೈರೆಕ್ಟಾಗಿ ನೀವು ಕ್ವಶನ್ಸ್ನ ಓದಿಬಿಟ್ಟು ಆನ್ಸರ್ ಹೇಳ್ಕೊತ ಹೋದರೆ ಅರ್ಥ ಇರಲ್ಲ. ಅದಕ್ಕೋಸ್ಕರ ನಾನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಎಕ್ಸ್ಪ್ಲನೇಷನ್ ಕೊಡ್ಕೊತ ಕೊಡ್ಕೊತ ಹೋಗ್ತೀನಿ. ಅದು ನಾವು ಮುಂದಿನ ದಿನಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೋಡ್ಕೊತ ಹೋಗೋಣ. ಇಷ್ಟು ಹೇಳುತ್ತಾ.